ಇವತ್ತು ನಮ್ಮ ಪಾಪು ಯಾಕೆ ಈ ಥರ ಕಾಣಿಸ್ತಾ ಇದ್ದಾನೆ, ಅವರಿಗೆ ಸ್ನ್ಯಾಕ್ಸಿಗೆ ಕಟ್ಲೆಟ್ ಮಾಡಿಕೊಟ್ಟಿದ್ದೆ, ಅದನ್ನೆಲ್ಲ ನೋಡೋಣ ಈ ವ್ಲಾಗಲ್ಲಿ. ಬೆಳಗ್ಗೆ ಬೆಳಗ್ಗೆನೇ ಪಾಪುನ ತುಂಬ ಚೆನ್ನಾಗಿ ರೆಡಿ ಮಾಡಿದೆ ಅಂತ ನನಗನ್ಸುತ್ತೆ. ಅವನು ಕೂಡ ಕೇಳ್ತಾ ಇದ್ದ, ಹಾಗಾಗಿ ರೆಡಿ ಮಾಡಿದೆ. ಅದಾದಮೇಲೆ ಅವನು ತಿನ್ನೋದಕ್ಕೆ ಏನಾದರೂ ಬೇಕಂತ ಕೇಳ್ತಾ ಇದ್ದ. ರೈಸ್ ಸಾಂಬಾರು ಅಷ್ಟು ಊಟ ಮಾಡ್ತಾ ಇರಲಿಲ್ಲ. ಓಕೆ, ಸ್ನ್ಯಾಕ್ಸ್ ಥರ ಏನಾದರೂ ಪ್ರೋಟೀನಲ್ಲಿ ಮಾಡ್ಕೊಬಿಡೋಣ ಅಂತ ಹೇಳಿ ಅವನಿಗೆ ಆಲೂಗಡ್ಡೆನ ಬೇಯೋಕ್ಕಾಗದೆ ನಾನಿಲ್ಲಿ ಗಟ್ಟಿ ಅವಲಕ್ಕಿ ಬರುತ್ತಲ್ವ, ಅದನ್ನು ನೀರಾಕಿ ನೆನೆಸಿ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ರೆ ಅದು ತುಂಬ ಸಾಫ್ಟ್ ಆಗುತ್ತೆ, ಸೇಮ್ ಟು ಸೇಮ್ ರೈಸ್ ಥರನೇ ಆಗಿಬಿಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ನೆನೆಸ್ಕೊಳ್ಳೋ ತನಕ ನಾವು ಬೇರೆದೆಲ್ಲ ಐಟಮ್ಗಳನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ನಾನು ಇದನ್ನು ನೆನೆಸಿ ಒಂದು ಸೈಡ್ಗೆ ಇಟ್ಬಿಟ್ಟು ಬಂದೆ. ಆಲೂಗಡ್ಡೆ ಬೇಯಕ್ಕೆ ಹಾಕಿದ್ದೀನಿ, ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ಯಾವುದು ಕಟ್ಲೆಟ್ ಕಲಿಸ್ತೀವಲ್ವ ಆ ಪಾತ್ರೆಗೆ ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ, 1 ಕಪ್ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ಮತ್ತು ಏನು ಸ್ಪೈಸಸ್ ಇರುತ್ತಲ್ವ, ಜೀರಿಗೆ, ಸೋಂಪು ಕಾಳು, ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಎಲ್ಲ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ, ನೀವೆಷ್ಟು ಕಟ್ಲೆಟ್ ಮಾಡ್ತಾಯಿದ್ದೀರಾ ಅದ್ರ ಮೇಲೆ. ನನ್ನ ಹತ್ರ ಆರಿಗ್ಯಾನೋ ಹಾಕೋತಾ ಇದ್ದೀನಿ. ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸು ಆಪ್ಷನಲ್ಲು, ನನ್ನ ಹತ್ರ ಇತ್ತು ಅಂತ ಹೇಳಿ ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಏನು ಮಿಕ್ಸ್ ಮಾಡಿಲ್ಲ, ನೀರೇನು ಹಾಕಿಲ್ಲ, ಹಾಗೆಯೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಅವಲಕ್ಕಿ ಚೆನ್ನಾಗಿ ನೆಂದಿದೆ, ಸೇಮ್ ಟು ಸೇಮ್ ರೈಸ್ ಥರ ಆಗಿದೆ. ನಾನಿವಾಗ ಇದರಲ್ಲಿ ಮಿಕ್ಕಿರೋಂಥ ನೀರನ್ನೆಲ್ಲನೂ ತಕ್ಕೊಬಿಡ್ತಾ ಇದ್ದೀನಿ, ಬರೀ ಅವಲಕ್ಕಿನ ತಗೋತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಮುದ್ದೆ ಥರ ಮಾಡಬೇಕು, ಅದರಲ್ಲಿ ಕಾಳು ಥರ ಅನ್ನಿಸ್ಬಾರ್ದು. ಅದು ಬೇಗ ಆಗಿಬಿಡುತ್ತೆ, ಏನೊಂದು 2 ಮಿನಿಟ್ಸ್ ಅಷ್ಟೇ ಆ ಥರ ಮುದ್ದೆ ಥರ ಮಾಡೋದಕ್ಕೆ. ಯಾವಾಗಲೂ ಅಷ್ಟೇ ರೈಸ್ ತಿಂದು ಬೇಜಾರಾಗಿದ್ದಾಗ ಈ ಥರ ಅವಲಕ್ಕಿನ ನೆನೆಸಿಟ್ರೆ ಸೇಮ್ ಟು ಸೇಮ್ ರೈಸ್ ಥರನೇ ಆಗುತ್ತೆ. ನಮಗೆ ಈಸಿ ಕೂಡ ಅಡುಗೆ ಏನಾದರೂ ಮಾಡೋದಕ್ಕೆ. ನೋಡಿ ಯಾವ ಥರ ಸೇಮ್ ಈ ಅಕ್ಕಿ ರೊಟ್ಟಿಗೆಲ್ಲ ರೊಟ್ಟಿ ಹಿಟ್ಟನ್ನ ರೆಡಿ ಮಾಡ್ತೀವಿ ಗೊತ್ತಾ, ಆ ಥರ ಇದೆ. ನಾನಿವಾಗ ಏನು ಸ್ಪೈಸಸ್ ಹಾಕ್ಕೊಂಡಿದ್ದೆ ಅದರ ಒಳಗಡೆಗೇ ನಾನಿವಾಗ ಅವಲಕ್ಕಿ ಮುದ್ದೆ ಥರ ಮಾಡಿರೋದನ್ನ ಹಾಕೋತಾ ಇದ್ದೀನಿ. ಆಲೂಗಡ್ಡೆ ಕೂಡ ಬೆಂದಿದೆ. ಆಲೂಗಡ್ಡೆ ಬೆಂದಾದಮೇಲೆ ಅದ್ರ ಸಿಪ್ಪೆನ ತಕ್ಕೋಬೇಕು. ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಬೋದು, ಬಟ್ ಕಟ್ ಮಾಡಿದಾಗ ಅದು ಸ್ವಲ್ಪ ಮಕ್ಳಿಗೆ ಬಾಯಿಗೆ ಸಿಕ್ಬಿಟ್ರೆ ಉಗಿದು ಬಿಡ್ತಾರೆ ಅಂತ ಹೇಳಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಅವಲಕ್ಕಿ, ಆಲೂಗೆಡ್ಡೆ ಮತ್ತು ಸ್ಪೈಸಸ್ ಇರೋದನ್ನೆಲ್ಲದನ್ನು ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಆ ಥರ ಹಿಟ್ಟನ್ನು ನಾದ್ತಾ ಇದ್ದೀನಿ. ಅದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಒಂದು ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಆವಾಗ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಾದಮೇಲೆ ಕಲಸಿಟ್ಟಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಮರ್ತ್ಕೊಂಡೆ ಅದು ಹೇಳೋದ್ರಲ್ಲಿ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಬಿಸಿ ಬಿಸಿ ಎಣ್ಣೆ ಕಾಯೋಕೆ ಇಡ್ತಾ ಇದ್ದೀನಿ. ಆ ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ನೋಡಿ ಇಲ್ಲಿ ಈ ಥರ ರೌಂಡ್ ಶೇಪ್ ಕೊಟ್ಕೋತಾ ಇದ್ದೀನಿ. ನೀವು ಯಾವ ಶೇಪ್ ಬೇಕಾದರೂ ಕೊಡ್ಬೋದು ಕಟ್ಲೆಟ್ಗೆ. ರೌಂಡ್ ಶೇಪ್ ಆದರೆ ಬೇಗ ಬಾಯ್ಲ್ ಆಗುತ್ತೆ ಅಂತ ಹೇಳಿ ರೌಂಡ್ ಶೇಪ್ ತೊಗೊಂಡಿದ್ದೀನಿ ನಾನು. ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು. ಡೀಪ್ ಫ್ರೈ ಮಾಡೋರು ಮಾಡ್ಕೋಬೋದು, ನಾನು ಡೀಪ್ ಫ್ರೈ ಮಾಡ್ತಾ ಇಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಶಾಲೋ ಫ್ರೈ ಥರ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು, ಬೇಗ ಬೇಯುತ್ತೆ. ಎಲ್ಲದೂ ಕೂಡ ಅದು ಏನು ತುಂಬ ಗ್ಯಾಸ್ಟ್ರಿಕ್ ಐಟಮ್ಸ್ ಯಾವುದೂ ಇಲ್ಲದೆ ಇರೋ ಕಾರಣ, ಮತ್ತು ಜೊತೆಗೆ ತುಂಬ ಬೇಯಬೇಕು ಅನ್ನೋ ಐಟಮ್ಗಳು ನಾವು ಯಾವುದೂ ಹಾಕಿಲ್ಲ. ಆಲ್ರೆಡಿ ಎಲ್ಲದನ್ನು ಕುಕ್ ಆಗಿರೋ ಥರದನ್ನೇ ಹಾಕಿದ್ದೀವಿ. ಹಾಗಾಗಿ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಬರ್ತಿದ್ದಂಗೆ ತೆಗೆದಿಟ್ಕೊಂಡ್ರೆ ಬಿಸಿ ಬಿಸಿಯಾಗಿರೋಂಥ ಚಳಿಗೆ ಈ ಮಳೆಗೆ ಕಟ್ಲೆಟ್ ರೆಡಿ ಆಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಟೊಮೊಟೊ ಕೆಚಪ್ ಜೊತೆ ಕೊಟ್ಟಿದ್ದೀನಿ. ತುಂಬ ಇಷ್ಟಪಟ್ಟು ತಿಂದ ನನ್ನ ಮಗ ಅಂತೂ. ಅವನಿಗೆ ಈ ಥರದ್ದೆಲ್ಲ ಬೇಗ ಹಿಡಿಯುತ್ತೆ. ಮಕ್ಕಳಿಗೆಲ್ಲ ಅದೇ ಥರ ಅಲ್ವಾ, ಮನೆ ಬೇರೆ ಅಡುಗೆಗಳಿಗಿಂತ ಈ ಥರ ಸ್ನ್ಯಾಕ್ಸ್ ಕೊಟ್ರಂತೂ ತುಂಬ ಚೆನ್ನಾಗಿ ತಿನ್ಕೋತಾರೆ. ಇವತ್ತಿನ ಹೈಲೈಟ್ಸ್ ನನಗೆ ತುಂಬ ಇಷ್ಟ ಆಗಿದ್ದು ಅವನಿಗೆ ಮೇಕಪ್ ಮಾಡಿದ್ದು. ಬೇರೆ ಮೇಕಪ್ ಕಿಟ್ ನೋಡಿದ ತಕ್ಷಣ ಅವನು ಕೂಡ ಮೇಕಪ್ ಮಾಡಿಸ್ಕೊಂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಇದೇ ಥರ ಕ್ಯೂಟ್ ಕ್ಯೂಟಾಗಿರೋ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, see you in the next vlog.